ಚೊಕ್ಕನಹಳ್ಳಿ ಹಾಲು ಉತ್ಪಾದಕರ ಸರ್ವ ಸದಸ್ಯರ ಸಭೆ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಶಾಸಕರು ಎಸ್ಆರ್ ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ಹಾಗೂ ಅಧ್ಯಕ್ಷರು ಶ್ರೀ ನಾಗೇಶ್ ರವರ ಅಧ್ಯಕ್ಷತೆಯಲ್ಲಿ ಸಭೆಯು ನಡೆಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕರು ಸತೀಶ್ ಕಡತನಮಲೆ, ಮುಖಂಡರು ಚೊಕ್ಕನಹಳ್ಳಿ ವೆಂಕಟೇಶ್, ವಿಸ್ತರಣಾ ಅಧಿಕಾರಿ ಪ್ರಸನ್ನರವರು, ಗ್ರಾಮದ ಹಾಲು ಉತ್ಪಾದಕರು ಉಪಸ್ಥಿತರಿದ್ದರು.
ಇವತ್ತು ಚೊಕ್ಕನಹಳ್ಳಿ ಗ್ರಾಮದ ಅಧ್ಯಕ್ಷರಾದಂತಹ ನಾಗೇಶ್ ಆದ ನಾನು ಇವತ್ತು ಈ ವಿಚಾರನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಚೊಕ್ಕನಹಳ್ಳಿಯಲ್ಲಿ ಪ್ರತಿ ವರ್ಷವೂ ವಾರ್ಷಿಕ ಸಭೆನ ಏರ್ಪಡಿಸಿರ್ತೀವಿ. ಆದರೆ ವಿಶೇಷವಾಗಿ ಈ ಸತಿ ಸಂಘ ಉತ್ಪತ್ತಿಯಾದಂಥ ಸಮಯದಿಂದ ನಮ್ಮ ಸಂಘಕ್ಕೆ ಸರ ಹಾಲು ಸರಬರಾಜು ಮಾಡಿರ್ತಕ್ಕಂಥ ಕುಟುಂಬಗಳಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟಂಥ ಹಿರಿಯರನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡಬೇಕು. ಅವರ ಮನಸ್ಸು ತೃಪ್ತಿ ಪಡಿಸಿದವಾಗ ಆ ಮನಸ್ಸಿನ ಉದ್ದೇಶ ಆಳಕ್ಕೆ ಹೋಗಿ ಇನ್ನೂ ಕ್ವಾಲಿಟಿ ಮತ್ತು ನಮ್ಮ ಸಂಘಕ್ಕೆ ಇನ್ನೂ ಉತ್ತೇಜನ ಆಗಲಿಕ್ಕೆ ಅವರು ಪ್ರೇರೇಪಿಸ್ತಾರೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಅವರಿಗೆ ಸನ್ಮಾನ ಮಾಡಿದ್ದೀವಿ. ಹಾಗೆ ಇವತ್ತು ನಮ್ಮ ನಿರ್ದೇಶಕರು ಸಹ ಇವತ್ತು ನಮ್ಮ ಸಂಘಕ್ಕೆ ಬಂದು ಹಲವಾರು ಯೋಜನೆಗಳನ್ನ ಇವತ್ತು ನಮ್ಮ ರೈತರಿಗೆ ತಿಳಿಸ್ಕೊಟ್ಟಿದ್ದಾರೆ. ಅದೆಲ್ಲ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿಮ್ಮೆಲ್ಲರ ಎಲ್ಲ ಯಲಹಂಕ ಮನೆ ಮಗನಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ರವರ ಆಶೀರ್ವಾದದಿಂದ ಈ ಒಂದು ಕಾರ್ಯ ಕೆಲಸ ಆಗಿದೆ ಅಂತ ನಾವು ಭಾವಿಸ್ತಾ, ಏನಿವಾಗ ನಮ್ಮ ನಿರ್ದೇಶಕರು ಸತೀಶಣ್ಣವರು ಹೇಳಿರ್ತಕ್ಕಂಥ ಒಂದು ಯೋಜನೆಗಳನ್ನು ಬರುವಂಥ ದಿನಗಳಲ್ಲಿ ಪ್ರತಿಯೊಬ್ಬ ರೈತರಿಗೂ ನಾನು ಪ್ರಾಮಾಣಿಕವಾಗಿ ದೊರಕಿಸ್ಕೊಡ್ತೀನಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ, ನನಗೆ ನೀವು ಈ ವಿಚಾರನ ತಿಳಿಸ್ಲಿಕ್ಕೆ ಮನವಿ ಮಾಡಿಕೊಳ್ಳೋ ಅವಕಾಶ ಕೊಟ್ಟಿದ್ದರಿಂದ ನಿಮಗೂ ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ವಾರ್ಷಿಕ ಸಭೆ ಇತ್ತು. ವಾರ್ಷಿಕ ಸಭೆಗೆ ಮೊದಲು ಕೂಡ ಒಂದ್ಸರಿ ಬಂದಿದ್ದೆ. ಅವರು ಕೆಲವು ಡಿಮ್ಯಾಂಡ್ಸ್ ಅನ್ನು ಇಟ್ಟಿದ್ರು. ರೈತರ ಸಮಸ್ಯೆ ಇದು, ರೈತರ ಮಕ್ಕಳಿಗೆ ಉದ್ಯೋಗಾವಕಾಶ ಕೊಡಬೇಕು ಅಂತಕ್ಕಂಥದ್ದು ಕೂಡ, ಅದು ಕೂಡ ಮೊನ್ನೆ ಜಿ ಬಿ ಎಂ ಅಲ್ಲಿ ಮೂವತ್ತು ಪರ್ಸೆಂಟ್ ಉದ್ಯೋಗಾವಕಾಶವನ್ನು ರೈತರ ಹಾಲಾಕೋರ ಮಕ್ಕಳಿಗೆ ಕಲ್ಪಿಸಿದ್ದೀವಿ. ನನಗೆ ಅದು ಕೂಡ ತೃಪ್ತಿದಾಯಕ ಅಂತ ತಂದಿದೆ ನನಗೆ. ಎರಡನೇದು ಬಂದು ಮ್ಯಾಟ್ ಬೇಕು, ಮಿಲ್ಕ್ ಮಿಷಿನ್ಸ್ ಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ರು.